ನಾನು ಆಕಾಶದ ಕಡೆ ನೋಡುತ್ತಾ ಅಲ್ಲಿರುವ ನಕ್ಷತ್ರಗಳನ್ನು ನೋಡುತ್ತಿದ್ದೆ. ನನಗೆ ಮದುವೆಯ ಆ ದಿನಗಳು ನೆನಪಿಗೆ ಬಂದವು. ಮೊದಲ ಸಲ ನನ್ನ ಹೆಂಡತಿ ಮದುಮಗಳಾಗಿ ನನ್ನ ಮನೆಗೆ ಬಂದಿದ್ದಳು. ನಾನು ಎಷ್ಟೆಲ್ಲಾ ಕನಸು ಕಂಡಿದ್ದೆ. ಇನ್ನು ಮುಂದೆ ನಾನು ಮತ್ತು ನನ್ನ ಹೆಂಡತಿ ಒಟ್ಟಿಗೆ ಜೀವನ ಪೂರ್ತಿ ಸುಖವಾಗಿ ಜೀವನ ಕಳೆಯಬಹುದು ಎಂದುಕೊಂಡಿದ್ದೆ. ಆದರೆ ನನ್ನ ಹಣೆಬರಹವೇ ಹೀಗಿತ್ತು. ನಾನು ಜೇಬಿನಿಂದ ಡೈವರ್ಸ್ ಪೇಪರ್ ಹೊರಗಡೆ ತೆಗೆದು ನೋಡುತ್ತಿದ್ದೆ. ಒಂದು ಸಾರಿ ಡೈವರ್ಸ್ ಪೇಪರ್ ನೋಡಿದೆ, ಇನ್ನೊಂದು ಸಾರಿ ಹೆಂಡತಿಯ ಮುಖವನ್ನು ನೋಡುತ್ತಿದ್ದೆ. ಅವಳು ಎಷ್ಟೊಂದು ಮುದ್ದಾಗಿ ಕಾಣುತ್ತಿದ್ದಳೆಂದರೆ ಡೈವರ್ಸ್ ಪೇಪರನ್ನು ಹರಿದೆಸೆದು ಎಲ್ಲವನ್ನೂ ಮರೆತು ಬಿಡಲೇ ಎಂದೆನಿಸುತ್ತಿತ್ತು. ಆದರೆ ಮರ್ಯಾದೆಯಿಂದ ಬದುಕುವ ಮನುಷ್ಯ ಇದನ್ನೆಲ್ಲ ಸಹಿಸಿಕೊಳ್ಳಲು ಸಾಧ್ಯವಿರಲಿಲ್ಲ. ನಾನು ಕಾಟಿನಿಂದ ಎದ್ದು ಒಳಗಡೆ ರೂಮಿಗೆ ಹೊರಟು ಹೋದೆ ಮತ್ತು ಕಪಾಟಿನಿಂದ ನನ್ನ ಹೆಂಡತಿ ಮದುವೆ ದಿನ ತೆಗೆದುಕೊಂಡು ಬಂದಿದ್ದ ಪೇಪರನ್ನು ತೆಗೆದುಕೊಂಡೆ. ಆ ಪೇಪರ್ ಅವಳು ಪ್ರತಿ ನಿಮಿಷವೂ ತನ್ನ ಜೊತೆಗೆ ಇಟ್ಟುಕೊಳ್ಳುತ್ತಿದ್ದಳು. ನಾನು ಆ ಪೇಪರನ್ನು ತೆಗೆದುಕೊಂಡು ಕಪಾಟನ್ನು ಬಂದ್ ಮಾಡಿದೆ. ಅಷ್ಟರಲ್ಲಿ ನನಗೆ ಕಪಾಟಿನ ಒಳಗಡೆ ಒಂದು ಫೈಲ್ ಕಾಣಿಸಿತು. ಆ ಫೈಲನ್ನು ನೋಡಿ ನಾನು ಯೋಚನೆ ಮಾಡುತ್ತಾ ನಿಂತೆ. ಯಾಕೆಂದರೆ ಆ ಫೈಲನ್ನು ಇವತ್ತಿಗಿಂತ ಮುಂಚೆ ನಾನು ಎಂದಿಗೂ ನೋಡಿರಲಿಲ್ಲ. ಆ ಫೈಲನ್ನು ಎತ್ತಿಕೊಳ್ಳುವುದಕ್ಕಿಂತ ಮುಂಚೆ ನನ್ನ ಹೆಂಡತಿ ಎಚ್ಚರವಾಗಿದ್ದಾಳಾ ಎಂದು ಹೊರಗಡೆ ಒಂದು ಸಾರಿ ನೋಡಿದೆ. ಆದರೆ ಅವಳು ನಿದ್ದೆ ಮಾಡುತ್ತಿದ್ದಳು. ನಾನು ಪುನಃ ರೂಮಿನೊಳಗೆ ಬಂದು ಆ ಫೈಲನ್ನು ರೂಮಿನಿಂದ ಹೊರಗಡೆ ತಂದು ಅದರ ಮೇಲೆ ಡೈವರ್ಸ್ ಪೇಪರನ್ನು ಇಟ್ಟೆ. ಆಗ ನಾನೊಂದು ಸಾರಿ ಆ ಫೈಲನ್ನು ಓಪನ್ ಮಾಡಿ ಫೈಲ್ ಒಳಗಡೆ ಏನಿದೆ ಹಾಗೆಯೇ ಫೈಲನ್ನು ಓಪನ್ ಮಾಡಿ ನೋಡಿದೆ. ಅದನ್ನು ನಾನು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಾ ನಿಂತಿದ್ದೆ. ನನಗೆ ನಂಬಿಕೆಯೇ ಬರಲಿಲ್ಲ. ನಾನು ನೋಡುತ್ತಿರುವುದು ಸತ್ಯವೋ ಅಥವಾ ಸುಳ್ಳೋ? ನನ್ನ ಹೆಂಡತಿ ಇಂತಹ ಕೆಲಸ ಮಾಡಬಹುದು ಎಂದು ನಾನು ಯೋಚಿಸಿಯೇ ಇರಲಿಲ್ಲ. ನಾನು ಆ ಫೈಲನ್ನು ಓದುತ್ತಿದ್ದ ಹಾಗೆ ನನ್ನ ಹೆಂಡತಿಯ ಸತ್ಯ ಏನೆಂದು ತಿಳಿಯಬೇಕೆಂದುಕೊಂಡೆ. ಆ ಫೈಲ್ನಲ್ಲಿ ಒಂದು ಅಡ್ರೆಸ್ ಬರೆದಿತ್ತು. ನಾನು ಅಡ್ರೆಸ್ ಅನ್ನು ನೋಟ್ ಮಾಡಿಕೊಂಡೆ ಮತ್ತು ನನ್ನ ಹೆಂಡತಿಗೆ ಸಂಶಯ ಬರಬಾರದು ಎಂದು ಆ ಫೈಲನ್ನು ಹಾಗೆಯೇ ಆ ಕಪಾಟಿನಲ್ಲೇ ಇಟ್ಟೆ. ನನ್ನ ಹೆಂಡತಿಯ ಹೊಸ ವಿಷಯ ನನ್ನ ಎದುರಿಗೆ ಬಂದಿತ್ತು. ಇದು ಮೊದಲಿನ ವಿಷಯಕ್ಕಿಂತ ಬಹಳ ಅಪಾಯಕಾರಿಯಾಗಿತ್ತು. ಈಗ ನಾನು ಬೆಳಗಾಗುವುದನ್ನೇ ಕಾಯುತ್ತಿದ್ದೆ. ಯಾಕೆಂದರೆ ನಾನು ಆ ರಹಸ್ಯ ಪತ್ತೆ ಹಚ್ಚಬೇಕಿತ್ತು. ನಾನು ಆ ಡೈವರ್ಸ್ನ ಪೇಪರನ್ನು ನನ್ನ ಜೇಬಿನಲ್ಲಿ ಹಾಕಿಕೊಂಡೆ. ಯಾಕೆಂದರೆ ನಾನು ಮೊದಲು ಈ ಸತ್ಯದ ದಾರಿ ತಲುಪಬೇಕಿತ್ತು. ನಾನು ಕೆಲವಷ್ಟು ದಿನಗಳಿಂದ ಕೆಲಸಕ್ಕೆ ಹೋಗುತ್ತಿರಲಿಲ್ಲ. ಆದರೆ ನನ್ನ ಹೆಂಡತಿಗೆ ಈ ವಿಷಯದ ಬಗ್ಗೆ ಸ್ವಲ್ಪವೂ ಗೊತ್ತಾಗಲಿಲ್ಲ. ರಾತ್ರಿಯೆಲ್ಲ ನಾನು ಇದೇ ವಿಷಯದ ಬಗ್ಗೆ ಯೋಚಿಸುತ್ತಿದ್ದೆ. ಯಾವಾಗ ಬೆಳಗಾಯಿತೆಂದು ನನಗೆ ಗೊತ್ತೇ ಆಗಲಿಲ್ಲ. ಹಕ್ಕಿಗಳ ಚಿಲಿಪಿಲಿಯಿಂದ ನಾನು ನನ್ನ ಹೆಂಡತಿ ಏಳುವುದಕ್ಕಿಂತ ಮೊದಲೇ ಎದ್ದು ಮುಖ ಕೈ ಕಾಲು ತೊಳೆದುಕೊಂಡು ಮನೆಯಿಂದ ಹೊರಟೆ. ನಾನು ಕೆಲವು ರಿಕ್ಷಾ ಡ್ರೈವರ್ಗೆ ಅಡ್ರೆಸ್ ತೋರಿಸಿದೆ. ಆದರೆ ಅವರಿಗೆ ಅದು ಗೊತ್ತೇ ಆಗಲಿಲ್ಲ. ಹೀಗೆಯೇ ಮುಂದೆ ನಡೆದುಕೊಂಡು ಹೋಗುತ್ತಿದ್ದೆ. ಆಗ ಒಬ್ಬ ವಯಸ್ಸಾದ ವ್ಯಕ್ತಿ ರಿಕ್ಷಾದಿಂದ ಕೆಳಗೆ ಇಳಿದ.
ನಾನು ಅವನ ಹತ್ತಿರ ಆ ಅಡ್ರೆಸ್ ಕೇಳಿದೆ. ಅದನ್ನು ನೋಡಿ ಅವನು ಹೇಳಿದ, ಮಗು, ಇದು ನನಗೆ ಗೊತ್ತು. ನಾನು ಇವಾಗಷ್ಟೇ ಅದೇ ರಸ್ತೆಯಿಂದ ಬಂದಿದ್ದೇನೆ. ನನ್ನ ಮಗ ಇದೇ ಜಾಗದಲ್ಲಿ ಜಾಬ್ ಮಾಡುತ್ತಿದ್ದಾನೆ. ಅವನು ನನಗೆ ಆ ಜಾಗದ ಬಗ್ಗೆ ಮಾಹಿತಿ ನೀಡಿದ. ನಾನು ಅಡ್ರೆಸ್ ಕೇಳುತ್ತಾ ಕೇಳುತ್ತಾ ಅಲ್ಲಿಗೆ ಬಂದು ತಲುಪಿದೆ. ನನ್ನ ಎದುರಿಗೆ ಯಾವುದೇ ಮನೆ ಇರಲಿಲ್ಲ. ಬದಲಾಗಿ ಒಂದು ದೊಡ್ಡದಾದ ಫ್ಯಾಕ್ಟರಿ ಇತ್ತು. ನನಗೆ ಅದನ್ನು ನೋಡಿ ಆಶ್ಚರ್ಯವಾಯಿತು. ಯಾಕೆಂದರೆ ಆ ಫ್ಯಾಕ್ಟರಿಗೆ ನನ್ನ ಹೆಂಡತಿಯ ಹೆಸರನ್ನು ಇಡಲಾಗಿತ್ತು. ನಂತರ ಯೋಚಿಸಿದೆ, ನನ್ನ ಹೆಂಡತಿಯ ಹೆಸರಿನವರು ಸಾವಿರಾರು ಮಹಿಳೆಯರು ಇರಬಹುದು. ಆದರೆ ಆ ಹೆಸರಿನೊಂದಿಗೆ ನನ್ನ ಹೆಂಡತಿಯ ಫೋಟೋ ಸಹ ಇತ್ತು. ನಾನು ಒಳಗಡೆ ಹೋದೆ. ಎದುರುಗಡೆ ಒಂದು ಆಫೀಸ್ ಇತ್ತು. ನಾನು ಯೋಚಿಸಿದೆ, ಒಳಗಡೆ ಹೋಗಿ ಎಲ್ಲವನ್ನೂ ಕೇಳಬಹುದು ಎಂದು. ನಾನು ಒಳಗಡೆ ಹೆಜ್ಜೆ ಇಡುತ್ತಾ ನಡೆದುಕೊಂಡು ಹೋಗುತ್ತಿದ್ದೆ. ಆಗ ಪಕ್ಕದಲ್ಲಿನ ಗೋಡೆಯನ್ನು ನೋಡಿ ನನ್ನ ಮುಖದ ಬಣ್ಣವೇ ಹಾರಿ ಹೋಗಿತ್ತು. ಪ್ರತಿಯೊಂದು ಗೋಡೆಯ ಮೇಲೆ ನನ್ನ ಹೆಂಡತಿಯ ಫೋಟೋ ಇತ್ತು. ಒಂದು ರೂಮಿನಲ್ಲಿ ಒಂದು ದೊಡ್ಡದಾದ ಕುರ್ಚಿ ಖಾಲಿ ಇತ್ತು. ಅದರ ಎದುರುಗಡೆಯ ಕುರ್ಚಿಯ ಮೇಲೆ ಒಂದು ಹುಡುಗಿ ಕುಳಿತಿದ್ದಳು. ನನ್ನನ್ನು ನೋಡಿ ಅವಳಿಗೆ ಆಶ್ಚರ್ಯವಾಯಿತು. ನನಗೆ ಅವಳು ಕೇಳಿದಳು, ನೀವು ಯಾರು, ನೀವು ಯಾರನ್ನು ಮೀಟಾಗಬೇಕಿತ್ತು ಎಂದಳು. ಅದಕ್ಕೆ ನಾನು ಅವಳಿಗೆ ಹೇಳಿದೆ, ಗೋಡೆಯ ಮೇಲೆ ಇರುವ ಈ ಫೋಟೋ ಯಾರದು? ಅದಕ್ಕೆ ಅವಳು ಹೇಳಿದಳು, ಈ ಫೋಟೋ ಈ ಫ್ಯಾಕ್ಟರಿಯ ಯಜಮಾನರದು. ನನ್ನ ಕಿವಿಯೇ ನನಗೆ ನಂಬಲು ಸಾಧ್ಯವಾಗಲಿಲ್ಲ. ಈ ಹುಡುಗಿ ಹೇಳುತ್ತಿರುವುದೆಲ್ಲ ಸತ್ಯವೇ? ಅಕಸ್ಮಾತ್ ಅದೆಲ್ಲ ಸತ್ಯವೇ ಆಗಿದ್ದರೆ ಅವಳು ಯಾಕೆ ಒಂದು ಕೂಲಿ ಕೆಲಸ ಮಾಡುವನನ್ನು ಮದುವೆಯಾಗುತ್ತಿದ್ದಳು? ಇದೆಲ್ಲ ಏನು ನಡೆಯುತ್ತಿದೆ? ನಾನು ಸತ್ಯದವರೆಗೂ ತಲುಪಲು ಪ್ರಯತ್ನ ಮಾಡುತ್ತಿದ್ದೆ. ನಾನು ತಕ್ಷಣ ಅಲ್ಲಿಂದ ನಮ್ಮ ಮನೆಗೆ ವಾಪಸ್ ಬಂದೆ. ಮನೆಗೆ ಬಂದು ನಾನು ನನ್ನ ಹೆಂಡತಿಗೆ ಎಲ್ಲಾ ಕಥೆಯನ್ನು ಹೇಳಿದೆ. ಅವಳು ನನ್ನ ಮಾತು ಕೇಳಿ ನನ್ನ ಕಡೆ ನೋಡಿ ಮುಗುಳ್ನಗುತ್ತಾ ಹೇಳಿದಳು, ನಾನೊಬ್ಬ ಶ್ರೀಮಂತ ವ್ಯಕ್ತಿಯ ಒಬ್ಬಳೇ ಮಗಳು. ನನ್ನ ತಂದೆಯ ಎಲ್ಲಾ ಆಸ್ತಿ ನನ್ನ ಹೆಸರಿನಲ್ಲಿಯೇ ಇದೆ. ನಾನು ಶ್ರೀಮಂತಿಕೆಯ ಜೀವನದಿಂದ ಬೇಸರಗೊಂಡಿದ್ದೆ. ನನ್ನ ಕನಸು ನಾನು ಒಬ್ಬ ಬಡ ಹುಡುಗನೊಂದಿಗೆ ಮದುವೆ ಆಗುವುದಾಗಿತ್ತು. ಅವನು ಎಲ್ಲರನ್ನೂ ಮರ್ಯಾದೆಯಿಂದ ನೋಡುವುದು ಮತ್ತು ಅವನನ್ನು ಎಲ್ಲರೂ ಮರ್ಯಾದೆಯಿಂದ ನೋಡಬೇಕು. ಅಂತಹ ಹುಡುಗ ನನಗೆ ಬೇಕಿತ್ತು. ಯಾಕೆಂದರೆ ನನ್ನ ಹತ್ತಿರ ಹಣದ ಕೊರತೆ ಇರಲಿಲ್ಲ. ಅದಕ್ಕಾಗಿ ನಾನು ನಿನ್ನೊಂದಿಗೆ ಮದುವೆ ಆದೆ. ಮತ್ತು ಈ ರಹಸ್ಯ ನಾನು ನಿನಗೆ ಹೇಳಲಿಲ್ಲ. ನಿಜವಾಗಿಯೂ ನನ್ನ ನಿಜರೂಪ ಏನೆಂದು ನಿನಗೆ ಗೊತ್ತಿರಲಿಲ್ಲ. ನಮ್ಮ ಮನೆಯ ಎದುರುಗಡೆ ಹುಡುಗರ ಲೈನ್ ಇರುತ್ತಿತ್ತು. ಅವರು ಕೆಲಸಕ್ಕೋಸ್ಕರ ಬರುತ್ತಿದ್ದರು. ನಾನು ಅವರನ್ನು ಒಬ್ಬೊಬ್ಬರಾಗಿ ಇಂಟರ್ವ್ಯೂ ತೆಗೆದುಕೊಳ್ಳುತ್ತಿದ್ದೆ ಮತ್ತು ಅವರ ಪೇಪರ್ ಮೇಲೆ ಸೈನ್ ಮಾಡುತ್ತಿದ್ದೆ. ಅವರೆಲ್ಲರೂ ನನ್ನ ಸೆಕ್ರೆಟರಿಗೆ ಆ ಪೇಪರ್ ಅನ್ನು ತೋರಿಸುತ್ತಿದ್ದರು ಮತ್ತು ಅವರಿಗೆ ಅಲ್ಲಿ ಕೆಲಸ ಸಿಗುತ್ತಿತ್ತು. ಅವರಲ್ಲಿ ಯಾರಾದರೂ ಅಷ್ಟಾಗಿ ಬುದ್ಧಿವಂತರಾಗಿ ಕಾಣದಿದ್ದರೆ ಅವರಿಗೆ ಮತ್ತೊಮ್ಮೆ ಪ್ರಿಪೇರ್ ಆಗಿ ಬರಲು ಹೇಳುತ್ತಿದ್ದೆ. ನಿಮ್ಮ ಎದುರಿಗೆ ಇದೆಲ್ಲ ಮಾಡಿದರೆ ನೀವು ಇದಕ್ಕೆ ಕಾರಣ ಕೇಳುತ್ತಿದ್ರಿ. ಅದಕ್ಕಾಗಿ ನಾನು ಇದೆಲ್ಲ ನಿಮ್ಮಿಂದ ಮುಚ್ಚಿಟ್ಟು ಮಾಡಿದ್ದೆ. ಹೆಂಡತಿಯ ಮಾತು ಕೇಳಿ ನನ್ನ ಮನಸ್ಸಿಗೆ ತುಂಬಾ ನೆಮ್ಮದಿ ಸಿಕ್ಕಿತು. ನನ್ನ ಹೆಂಡತಿ ಇಷ್ಟು ಮುಗ್ಧ ಮತ್ತು ಕರುಣೆ ತುಂಬಿದ ಹೃದಯದವಳು ಎಂದು ನನಗೆ ಗೊತ್ತಿರಲಿಲ್ಲ.
ನಾನು ಅನಗತ್ಯವಾಗಿ ಅವಳ ಮೇಲೆ ಅನುಮಾನಪಟ್ಟೆ. ಆ ಭಗವಂತನಿಗೆ ಧನ್ಯವಾದ ಹೇಳುತ್ತೇನೆ, ಯಾಕೆಂದರೆ ಆ ರಾತ್ರಿ ನಾನು ಅವಸರದಲ್ಲಿ ಡೈವರ್ಸ್ ಪೇಪರಿಗೆ ಸೈನ್ ಮಾಡಲಿಲ್ಲ. ಇಲ್ಲದಿದ್ದರೆ ಇಂತಹ ಒಳ್ಳೆಯ ಹೆಂಡತಿಯನ್ನು ನಾನು ಶಾಶ್ವತವಾಗಿ ಕಳೆದುಕೊಳ್ಳುತ್ತಿದ್ದೆ. ನಾನು ಡೈವರ್ಸ್ ಪೇಪರ್ ಅನ್ನು ಹರಿದು ಬಿಸಾಕಿದೆ ಮತ್ತು ನನ್ನ ಹೆಂಡತಿ ಹತ್ತಿರ ಕ್ಷಮೆ ಕೇಳಿದೆ. ಬದಲಾಗಿ ನನ್ನ ಹೆಂಡತಿ ಹೇಳಿದಳು, ತಪ್ಪು ನನ್ನದೇ, ನಾನು ಎಲ್ಲವನ್ನೂ ಮೊದಲೇ ಹೇಳಿದ್ದರೆ ನಿಮ್ಮ ಯೋಚನೆ ಆ ದಿಕ್ಕಿಗೆ ಹೋಗುತ್ತಲೇ ಇರಲಿಲ್ಲ. ಆದರೆ ಅದೆಲ್ಲದರಿಂದ ನಾನು ಈ ಪಾಠವನ್ನು ಕಲಿತೆ. ಅರ್ಧ ಸತ್ಯವು ತುಂಬಾ ಅಪಾಯಕಾರಿ. ಯಾವುದೇ ನಿರ್ಣಯವನ್ನು ಯಾವಾಗಲೂ ಪೂರ್ತಿ ತಿಳಿದುಕೊಂಡ ನಂತರ ತೆಗೆದುಕೊಳ್ಳಬೇಕು. ಇಲ್ಲದಿದ್ದರೆ ನಾವು ಪಶ್ಚಾತ್ತಾಪ ಪಡುವುದಲ್ಲದೆ ನಮ್ಮಿಂದ ಬೇರೆ ಏನು ಮಾಡಲು ಸಾಧ್ಯವಿಲ್ಲ. ಇವತ್ತು ನಾನು ನನ್ನ ಹೆಂಡತಿಯೊಂದಿಗೆ ಸಂತೋಷದ ಜೀವನ ನಡೆಸುತ್ತಿದ್ದೇನೆ. ನಾನು ಈಗಲೂ ಕೂಲಿ ಕೆಲಸ ಮಾಡುತ್ತೇನೆ, ಏಕೆಂದರೆ ನನ್ನ ಹೆಂಡತಿಗೆ ಕಷ್ಟಪಟ್ಟು ಕೆಲಸ ಮಾಡುವವನನ್ನು ಮದುವೆ ಆಗಬೇಕಿತ್ತು. ನನ್ನ ಮುಗ್ಧ ಮನಸ್ಸಿನ ಕರುಣಾಮಯಿ ಹೃದಯವುಳ್ಳ ಹೆಂಡತಿಗೋಸ್ಕರ ನಾನು ಇವೆಲ್ಲ ಮಾಡಲು ತಯಾರಾಗಿದ್ದೆ. ಅದು ಬೇರೆ ವಿಷಯ. ಈಗ ನಾನು ಆ ಫ್ಯಾಕ್ಟರಿಯ ಮಾಲೀಕನಾಗಿದ್ದೇನೆ. ಆದರೂ ಸಹ ನಾನು ಕೆಲಸಗಾರರೊಂದಿಗೆ ಸೇರಿ ಕೆಲಸ ಮಾಡುತ್ತೇನೆ ಮತ್ತು ಕಷ್ಟಪಡುತ್ತಿದ್ದೇನೆ. ನನ್ನ ಹೆಂಡತಿ ತನ್ನ ಕರ್ತವ್ಯವನ್ನು ಪೂರ್ತಿ ಮಾಡಿದ್ದಳು. ನಾನು ಅವಳ ಕನಸನ್ನು ಪೂರ್ಣ ಮಾಡುತ್ತಿದ್ದೇನೆ. ಈ ಕಥೆಯ ಉದ್ದೇಶ, ಯಾರೇ ಆದರೂ ತಮ್ಮ ಹೆಂಡತಿಯರ ಮೇಲೆ ಕಾರಣವಿಲ್ಲದೆ ಸುಮ್ಮ ಸುಮ್ಮನೆ ಅನುಮಾನ ಪಡಬಾರದು. ಇದು ನಗುತ್ತಿರುವ ಜೀವನವನ್ನು ಹಾಳು ಮಾಡುತ್ತದೆ. ಯಾವುದಾದರೂ ದೊಡ್ಡ ನಿರ್ಣಯ ತೆಗೆದುಕೊಳ್ಳುವ ಮೊದಲು ಪೂರ್ಣ ಸತ್ಯವನ್ನು ತಿಳಿದುಕೊಳ್ಳಿ. ಈ ಕಥೆ ಇಷ್ಟೇ ಗೆಳೆಯರೇ. ಒಂದು ವೇಳೆ ನೀವು ಹಿಂದಿನ ಅಷ್ಟು ಭಾಗಗಳನ್ನು ನೋಡಿಲ್ಲವೆಂದರೆ ತಪ್ಪದೆ ನೋಡಿ. ಆ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುತ್ತೇನೆ. ಇವತ್ತಿನ ಈ ಸಂಚಿಕೆ ಹೇಗನಿಸಿತು ಗೆಳೆಯರೇ? ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.